ವೀಕ್ಷಕರೇ, ಇವತ್ತಿನ vara bhavishya ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಇಡೀ ವಾರದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಡಲಾಗುತ್ತೆ. ಜೊತೆಗೆ ನೇರ ಪ್ರಸಾರ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಸಹ ಕಾರ್ಯಕ್ರಮಕ್ಕೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಕೊಳ್ಬಹುದು. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಪ್ರತಿ ವಾರ ಸಹ ಒಂದೊಳ್ಳೆ ಮಾತಿನಿಂದ ಕಾರ್ಯಕ್ರಮವನ್ನು ಆರಂಭ ಮಾಡ್ತೀರಾ, ಹಾಗಾಗಿ ಈ ವಾರ ಒಂದೊಳ್ಳೆ ಮಾತನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವೃತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಥ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ಒಂದು ವಾರ ಪ್ರಾರಂಭ ಮಾಡೋ ಮುನ್ನ ಒಂದು ಶುಭ ನುಡಿ. ಪ್ರತಿ ದಿವಸ ಬೆಳಗಾದರೆ ನಾವು ಏನೋ ಬುರುಡೆ ಪುರಾಣ ಇತ್ಯಾದಿಗಳನ್ನು ನೋಡಿಕೊಂಡು ಜೀವನ ತಳ್ಳೋದಾಗಿದೆ. ಆದರೆ ಒಂದು ಒಳ್ಳೆಯ ಮಾತು, ಅದನ್ನು ನಾವು ಕೇಳಿದ್ರೆ ನೋಡಿದ್ರೆ ಸಾಲಲ್ಲ, ಜೀವನಕ್ಕೆ ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಆಗ ಬಹುಶಃ ಇಂಥ ಕೊಳೆಗಳೆಲ್ಲ ನಿಧಾನವಾಗಿ ಸರಿದು ಹೋಗುತ್ತೆ. ಅದು ಪ್ರತಿಯೊಬ್ಬರಿಂದಲೂ, ನನ್ನಿಂದ ಪ್ರಾರಂಭವಾಗಿ ಪ್ರತಿಯೊಬ್ಬರಲ್ಲೂ ವಿಸ್ತಾರವಾಗಬೇಕು. ಗಮನಿಸಿ, ಒಂದು ಒಳ್ಳೆಯ ಮಾತು ಇದು. ಸರ್ವಂ ಬಲವತಾಂ ಪಥ್ಯಂ ಸರ್ವಂ ಬಲವತಾಂ ಹಿತಂ ಅಮೃತಂ ರಾಹವೇ ಮೃತ್ಯುರ್ವಿಷಂ ಶಂಕರ ಭೂಷಣಂ. ಅಮೃತ ಕುಡಿದ್ರೂ ಕೂಡ ರಾಹು ಎರಡು ಇಬ್ಬಾಗ ಆಗಬೇಕಾಯಿತು. ಅಂದರೆ ಅಮೃತವನ್ನು ತಾಳ್ಕೊಳ್ಳೋದು ಕಷ್ಟ ಆಗ್ಬಿಡುತ್ತೆ ಸಾಮಾನ್ಯರಿಗೆ. ಸಾಮಾನ್ಯರಿಗೆ ಅದರಲ್ಲೂ ಏನು ಮೂರ್ಖರಿಗೆ ಅಮೃತ ಕೊಟ್ಟು ಅದು ಅದು ಅದನ್ನು ಜೀರ್ಣಿಸ್ಕೊಳ್ಳೋ ಶಕ್ತಿ ಇರಲ್ಲ. ಆದರೆ ಶಿವ ಹಾಗಲ್ಲ, ವಿಷ ಕುಡಿದ್ರೂ ಕೂಡ ಸಹಿಸ್ಕೊಂಡ, ಸ್ಥಾಣವಾಗಿ ಉಳಿದ ಅಂತ. ಹಾಗೆ ದೊಡ್ಡವರು ಏನನ್ನೂ ಜೀರ್ಣಿಸ್ಕೊಳ್ಳೋ ಶಕ್ತಿ ಇರುತ್ತೆ, ತಾಳ್ಮೆಯಿಂದ, ತಿತಿಕ್ಷೆ ಅಂತ ಕರೀತಾರೆ ಆ ರೀತಿಯಲ್ಲಿ. ಈಗ ವಸ್ತುತಃ ಪರಿಸ್ಥಿತಿಯನ್ನೇ ನೋಡಿದ್ರೆ ಧರ್ಮಸ್ಥಳಕ್ಕಾಗಿರ್ತಕ್ಕಂಥ ಆ ಒಂದು ಕಪ್ಪು ಚಿಕ್ಕೆ ಅದು ಹೇಗೆ ತಾಳ್ಕೊಳ್ಳೋ ಶಕ್ತಿ ಇದೆ, ಸಾಕ್ಷಾತ್ ಶಿವನೇ ಆಗಿದ್ದಾನೆ, ಆ ಕ್ಷೇತ್ರವೇ ಶಿವಮಯವಾಗಿದೆ. ಹೀಗಾಗಿ ವಿಷ ಕುಡಿದ್ರೂ ಕೂಡ ತಂದು ಎರಚರೆ ಯಾರೋ ಇಂಥ ಅವಿವೇಕಿಗಳು, ಮೂಢರು ಇಂಥ ಕೆಲಸ ಮಾಡಿದ್ರು ಅದಕ್ಕೆ ಜೀರ್ಣಿಸ್ಕೊಳ್ಳೋ ಶಕ್ತಿ ಇದೆ, ಅದನ್ನು ಮಾ ತೊಳೆದು ಹಾಕ್ಕೊಳ್ಳೋ ಶಕ್ತಿ ಇದೆ. ಅದು ಬಲವಂತರ ಮತ್ತು ಆ ಮಹಿಮರ ಸಾಧಕರ ದಾರಿ, ಅವರ ಒಂದು ಗುಣಲಕ್ಷಣ. ಸಾಮಾನ್ಯರು ಏನೋ ದೊಡ್ಡದನ್ನು ಮಾಡಕ್ ಮಾಡ್ಲಿಕ್ಕೆ ಹೋಗ್ತೀನಿ ಅಥವಾ ಇನ್ನೇನೋ ನನ್ನ ಕೈಲಿ ಆಗ್ಬಿಡುತ್ತೆ ಅನ್ನೋ ಒಂದು ಮೆರೀಲಿಕ್ಕೆ ಹೋಗ್ತಾರೆ. ಆದರೆ ಅವರಿಗೆ ಅಮೃತವೂ ವಿಷವಾಗಿ ಪರಿಣಮಿಸುತ್ತೆ, ಇಬ್ಬಾಗವಾಗಿಬಿಡ್ತಾರೆ, ಕೊನೆಗೆ ಇಲ್ಲವೇ ಅಸ್ತಿತ್ವವೇ ಇಲ್ಲವಾಗ್ಬಿಡುತ್ತೆ. ಹೀಗೆ ನಾವು ಸಾಧಕರ, ನಮಗೂ ಯಾವುದೋ ಒಂದು ಕಷ್ಟ ಬಂದ್ಬಿಡ್ತದೆ, ಒಂದು ಸಣ್ಣ ಕಷ್ಟಕ್ಕೇ ನಾವು ಆಯ್ತಪ್ಪ ಲೈಫ್ ಮುಗ್ದೋಯ್ತಂತ ಕುಸ್ದು ಹೋಗ್ಬಿಡ್ತೀವಿ, ಅಥವಾ ಇನ್ನೇನೋ ಸೂಸೈಡೋ ಮತ್ತೊಂದೋ ಈ ಥರ ಮಾಡ್ಕೊಳ್ತಕ್ಕಂಥದ್ದು ಕಾಣ್ತೀವಿ. ಒಂದು S S L C exam, ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಫೇಲ್ ಆದೆ, ಇದೆಲ್ಲ ಇದ್ಯಾವ ದುರ್ಬಲತೆ ಹಾಗಲ್ಲ, ಜೀರ್ಣಿಸ್ಕೊಳ್ಬೇಕು. ಮ ಜೀವನ ಇರೋದೇ ಹೀಗೆ. ಎಲ್ಲೋ ಎಲ್ಲೋ ಕಡೆಯಿಂದ ಪಾಪ ಒಳ್ಳೆಯವರು ಅಂತ ಅಂದ್ಕೊಂಡಿರ್ತಾರೆ, ನಮಗೆ ಕೆಟ್ಟದ್ದು ಬರುತ್ತೆ, ನಮಗೆ ಕೆಟ್ಟದ್ದು, ಜೀರ್ಣಿಸ್ಕೊಳ್ಳೋ ಶಕ್ತಿ ಇದೆ, ಹಾಗಾಗಿ ನಿಮಗೆ ಬರ್ತಾ ಇದೆ ಅಂತ ಅದನ್ನು ಮನಸ್ಸಿಗೆ ತಂದುಕೊಳ್ಬೇಕು. ಅದನ್ನು ಅದೇ ಅವಾಗಲೇ ಹೇಳಿದ್ನಲ್ಲ, ತಿತಿಕ್ಷೆಯಿಂದ ಸಮಾಧಾನ ಅಂತ ಅದನ್ನು ತಂದುಕೊಳ್ಬೇಕು. ತಾನು ತಂದುಕೊಂಡಾಗ ನಾವು ದೊಡ್ಡ ಆ ಸ್ಥಾನದಲ್ಲಿ ಹಾಗೆ ಸ್ಥಾನವಾಗಿ ನಿಲ್ಲಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಸೂಚಿಸ್ತಾ ಇದೆ. ಇದು ಒಂದು ಒಳ್ಳೆಯ ಮಾತು, ಮನಸ್ಸಿಗೆ ತಗೋಬೇಕು. ಇದು ಸಮಾಧಾನ, ತಿತಿಕ್ಷೆ, ತಾಳಿಕೊಳ್ಳುವ ಶಕ್ತಿ ಇದ್ದಾಗ ಯಾವುದನ್ನು ದಾಟ್ತೀವಿ ಅಂಥದ್ದು ಎಲ್ಲರಿಗೆ ಎಲ್ಲರ ಪಾಲಿಗೆ ಬರಲಿ, ಆ ಮನಸ್ಸು ದೃಢವಾಗಲಿ ಅಂತ ಅದು ಈ ಒಳ್ಳೆಯ ಮಾತು.
ಸರಿ ಶಾಸ್ತ್ರಿಗಳೇ, ಒಂದೊಳ್ಳೆ ಮಾತಿನ ಮೂಲಕ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದೀರಾ. ಇಡೀ ವಾರದ ವಿಶೇಷತೆಯ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಈ ವಾರ ಏನೇನು ತುಂಬ ಚೆನ್ನಾಗಿದೆ. ಈ ವಾರ ಇವತ್ತಿನಿಂದ ಪ್ರಾರಂಭ ಭಾದ್ರಪದ ಮಾಸ, ಹೀಗಾಗಿ ಗಮನಿಸಿ. ಈ ಭಾನುವಾರ ಭಾದ್ರಪದ ಮಾಸಕ್ಕೆ ಪ್ರವೇಶ ಮಾಡ್ತಾ ಇದ್ದೀವಿ. ಮಂಗಳವಾರ ಸ್ವರ್ಣಗೌರಿಯನ್ನು ಆಚರಿಸ್ತೀವಿ, ಸ್ವರ್ಣಗೌರಿ ವ್ರತ. ಅದು ಇಪ್ಪತ್ತ ಆರನೇ ತಾರೀಕು. ಇನ್ನು ಇಪ್ಪತ್ತೇಳನೇ ತಾರೀಕು ವರಸಿದ್ಧಿ ವಿನಾಯಕನ ವ್ರತ ಇರುತ್ತೆ. ಅದು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಭಾದ್ರಪದ ಮಾಸದಲ್ಲಿ ನಾವು ಕಾಣ್ತಕ್ಕಂಥದ್ದಿದೆ ಒಂದು ಗೌರಿ ತಾಯಿ ಮಕ್ಕಳ ಆರಾಧನೆ. ಅದು ಬಹಳ ನಮ್ಮ ನಮ್ಮ ಬದುಕಿಗಂತೂ ದೊಡ್ಡ ಪಾಠ, ಬೀಜವೃಕ್ಷ ನ್ಯಾಯ ಅಂತ ಕರೀತಾರೆ. ಆ ರೀತಿಯ ಒಂದು ವಿಶೇಷ ಆರಾಧನೆಗಳು. ಅದಾದ ನಂತರದ ಋಷಿ ಪಂಚಮಿ ಕಾಣ್ತೀವಿ. ಅದು ಕೂಡ ಋಷಿಗಳಿಗೆ ಸಮರ್ಪಣೆ ಮಾಡ್ತಕ್ಕಂಥ ನಮಸ್ಕಾರ, ಅವರ ಋಣ, ಋಷಿ ಋಣ ಅಂತಿದೆಯಲ್ಲ, ಅದನ್ನು ತೀರಿಸ್ಲಿಕ್ಕಿರ್ತಕ್ಕಂಥದ್ದು. ಅದನ್ನು ಆ ದಿವಸ ಮಾತಾಡೋಣ. ಅದಾದ ಮೇಲೆ ನಾವು ಕಾಣ್ತಕ್ಕಂಥದ್ದು ಒಂದು ಸಂಕ್ರಮಣ ನೋಡ್ತೀವಿ. ಅದು ಬುಧನ ಒಂದು ಪ್ರವೇಶವನ್ನು ಗಮನಿಸ್ತೀವಿ, ಆತ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಕ್ಕಂಥದ್ದು ನೋಡ್ತೀವಿ. ಇದು ಇವು ಪ್ರಧಾನವಾಗಿರ್ತಕ್ಕಂಥ ಈ ವಾರದಲ್ಲಿ ನಾವು ಪ್ರಧಾನವಾಗಿ ಗುರುತಿಸ್ತಕ್ಕಂಥ ವಿಶೇಷ ದಿನಗಳು. ಅದನ್ನು ಆಯಾ ದಿವಸಗಳಲ್ಲಿ ಆ ದಿನದ ವಿಶೇಷ ಮಹತ್ವ ಇವುಗಳನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.